Sindagi ಪುರಸಭೆಯಲ್ಲಿ ಕಳೆದ 2 ತಿಂಗಳಿನಿಂದ ಗೊಂದಲಮಯ ವಾತಾವರಣ ಸೃಷ್ಟಿಯಾಗಿದೆ. ಒಂದು ಕಡೆ ಅಕ್ರಮ ಒತ್ತುವರಿ ತೆರವುಗೊಳಿಸಿ ಜನರಿಂದ ಬುಲ್ಡೋಜರ್ ಬಾಬಾ ಎಂದು ಕರೆಸಿಕೊಂಡ ಪುರಸಭೆ ಅಧ್ಯಕ್ಷ ಶಾಂತವೀರ ಬಿರಾದಾರ್ ವಿರುದ್ಧ ಅವಿಶ್ವಾಸ ಮತಯಾಚನೆಗೆ ಉಳಿದ ಸದಸ್ಯರು ಗೊತ್ತುವಳಿ ಮಾಡಿದ್ದಾರೆ. ಒಂದೆಡೆ ಅಧ್ಯಕ್ಷರನ್ನ ಇಳಿಸಲು ಸಿಂದಗಿಯಲ್ಲಿ ರೆಸಾರ್ಟ್ ರಾಜಕೀಯ ಶುರುವಾಗಿದೆ ಎಂದು ಸಾರ್ವಜನಿಕರು ವಲಯಗಳಲ್ಲಿ ಚರ್ಚೆಯಾಗುತ್ತಿದೆ. ಈ ಬಗ್ಗೆ ಪುರಸಭೆ ಅಧ್ಯಕ್ಷ ಶಾಂತವೀರ್ ಬಿರಾದಾರ್ ಅವರಿಗೆ ಕರೆ ಮಾಡಿದಾಗ ಅವರು ಯಾವ ರೀತಿ ಪ್ರತಿಕ್ರಿಯೆ ನೀಡಿದರು ಎಂಬುದು ಈ ಆಡಿಯೋದಲ್ಲಿ ಕೇಳಿ.
ಕೂತು ಉತಾರಿ ಮಾಡಿಸೋದು ಇಂಥವೆಲ್ಲ ಹೊಲ್ಸ್ ಕೆಲಸ ಮಾಡ್ತಾರೆ, ಎಲ್ಲ ಬಂದ್ ಮಾಡಿಸ್ದೆ.
ಹಾಂ ರೀ.
ಇವೆಲ್ಲ ಅವ್ರಿಗೆ ನೋವು ಆಯ್ತು. ಯಾಕಂದ್ರೆ ದಿನಾ ಒಂದ್ 5-10 ಸಾವಿರ ರೂಪಾಯಿ ಅವ್ರಿಗೆ ಏನೋ ಸಿಗ್ತಿತ್ತೇನೋ ಮಾಡ್ತಿತ್ತೇನೋ ಮೆಂಬರ್ ಸದಸ್ಯರಿಗೆ, ಮತ್ತ ಅವೆಲ್ಲ ಬಂದ್ ಆಗಿದ್ದು ಅವ್ರಿಗೆ ನೋವು ಆಗುದಿಲ್ಲ ಅವ್ರು.
ಹಾಂ ಸರ್. ಹಾಂ ಸರ್.
ಹಿಂಗಾಗಿ ಬಂದ್ ಮಾಡ್ಯಾರ ಅವ್ರು, ಈಗ ಹೋಗ್ಯಾರ ಅವರು ಅಷ್ಟೇ. ನಾವು ಅಲ್ಲಿಂದ ಈಗ ಏನ್ರ ಆಸೆ ಹುಟ್ಟಿರ್ಬೇಕು, ಏನೋ ಒಂದ್ 5-10 ಲಕ್ಷ ರೂಪಾಯಿ ಕೊಡ್ತೀನಿ ಅಂದಿರ್ಬೇಕು, ಹೋಗಿರ್ಬೇಕು.
ಹ್ಮ್.
ಏನ್ ಮಾಡೋದೇನೋ ಸರ್.
ಮುಖ್ಯಾಧಿಕಾರಿನೂ ಇಲ್ಲ ಅಂತಂದ್ರೆ ಮತ್ತೆ ಇಲ್ಲಿ ಸಮಸ್ಯೆಗಳು ಆಗುತ್ತೆ ಸರ್.
ಅಧಿಕಾರಿ ಅವ ಏನೋ ಒಂದ್ 2 ತಿಂಗಳ 2-3 ತಿಂಗಳಿನ ಕಾಲ್ ಮುರಿದತ್ ಮನ್ಯಾಗೆ ಕೂತ.
ಹ್ಮ್.
ಅವ ಅಲ್ಲಿಂದ ನಾನು ಆಕ್ಚುಲಿ 24th ಒಂದು ಬಜೆಟ್ ಮೀಟಿಂಗ್, 24th ಒಂದು ನೋಟ್ ಶೀಟ್ ಹಾಕಿದ್ದೆ.
ಹಾಂ ಸರ್.
27ಕ್ಕೆ ಬಜೆಟ್ ಇತ್ತು, ಇವತ್ತು ಬಜೆಟ್ ಮೀಟಿಂಗ್.
ಹಾಂ ರೀ.
ನನ್ನ ನಜರಿಗೆ ಬರ್ಲಾರೆ ಅವ ಇವತ್ತು ಬಜೆಟ್ ಮೀಟಿಂಗ್ ಕ್ಯಾನ್ಸಲ್ ಮಾಡ್ಯಾನ ಅವ ಮುಖ್ಯಾಧಿಕಾರಿ.
ಹಾಂ ರೀ.
ಯಾರು ಒತ್ತಡದಿಂದ ಮಾಡೋನೋ ಏನೋ ಗೊತ್ತಿಲ್ಲ. ಅದೇ ನಾನು DC ಅವ್ರ ಗಮನಕ್ಕೆ ತರ್ಲಿಕ್ಕೆ ಹೊರಟೀನಿ. ಈಗ ಅಲ್ಲೇ ಸ್ಟ್ರೈಕ್ ಕುಂದಿರ್ತೀನಿ ನಾನು.
ಹಾಂ ಸರ್.
ಈಗ ಇಲ್ಲಿ ಪ್ರೆಸೆಂಟ್ ಈಗ ಸ್ಟ್ರೈಕ್ ಕುಂದ್ರಲಿಕ್ಕೆ ಹೊಂಟೀನಿ ನಾನು DC ಆಫೀಸ್ಗೆ.
ಹಾಂ ಸರ್. ಆಮೇಲೆ ಸರ್ ಅದು ಇದು ರೀ ಕಂಪ್ಲೇಂಟ್ ಕೊಟ್ಟಿದ್ರ ಸರ್ ಅದು ಖಾಸಗಿ ವ್ಯಕ್ತಿ ಮೇಲೆ ಇದು ಸಿಕ್ಕಿದ್ದು?
ನಿಮ್ಗೆ ಹೇಳ್ಬೇಕಂದ್ರೆ ಕಂಪ್ಲೇಂಟ್ ಅಲ್ ಸರ್, ನಾನು ಅಲ್ಲೇ ಸ್ಪಾಟ್ ಮೇಲೆ ನಿಂತು ಪೊಲೀಸ್ ಇನ್ಸ್ಪೆಕ್ಟರ್ ಫೋನ್ ಮಾಡಿದ್ದೆ ನಾನು.
ಹಾಂ ರೀ.
ಮೀಡಿಯಾದವರು ಇದ್ರಲ್ಲ ಅಲ್ಲಿ.
ಹಾಂ ಸರ್.
ಮತ್ತ ಅಲ್ಲಿ ಕೊಟ್ಟರು ಯಾರೋ ಒಬ್ಬ ಪೊಲೀಸರು ಬರ್ಲಿಲ್ಲ.
ಹಾಂ ಸರ್.
ಆ ಖಾಸಗಿ ವ್ಯಕ್ತಿ ಮನೆ ಡಾಕ್ಯುಮೆಂಟ್ಸ್ ನಾನು ಸೀಸ್ ಮಾಡ್ಲಿಕ್ಕೆ ಬರ್ಲಿಲ್ಲ.
ಹಾಂ ಸರ್.
ಯಾಕಂದ್ರೆ ನಾನು ನನಗೆ ಒಂದು ಹೆದರಿಕೆ ಹೊಂಟಲ್ಲಿ.
ಹಾಂ ಸರ್.
100-200 ಜನ ಕಲ್ತಿದ್ರಲ್ಲಿ ನಿಮ್ಗೆ ಏನಾಗ್ತದ ಅನ್ನೋದು ಹೆದರಿಕೆ ಬಂದು ನಾನು ಬರ್ಬೇಕಾಯ್ತು ವಾಪಸ್.
ಹಾಂ ಸರ್.
ಪೊಲೀಸರು ಒಬ್ರು ಬರ್ಲೇ ಇಲ್ಲ.
ಹಾಂ ರೀ.
ಅದು ನೀವು ಇದ್ರಾಗ ಅದ ನೋಡ್ರಿ, ಪೊಲೀಸರು ಬರ್ಲಾರ್ದೆಲ್ಲ ವಿಡಿಯೋನು ಅವು.
ಹಾಂ ಸರ್.
ನಾ PSN ಕೂಡ ಮಾತಾಡಿ ವಿಡಿಯೋದಾಗ ಬಂದ ನೋಡ್ರಿ ರೆಕಾರ್ಡಿಂಗ್.
ಹಾಂ ಸರ್. ಹಾಂ ಸರ್.
ಮತ್ ಬರ್ಲೇ ಇಲ್ಲ ಅಂದಾಗ ಹೆಂಗ್ ಮಾಡ್ಬೇಕಂಗ?
ಹಾಂ ಸರ್, ಇವೆಲ್ಲ ಘಟನೆಗಳನ್ನ ಶಾಸಕರ ಗಮನಕ್ಕೆ ತಂದಿದ್ರಿ?
ಎಲ್ಲಾ ಗಮನಕ್ಕದ್ರಿ ಶಾಸಕರಿಗೆ. ಯಾಕೆ
ಶಾಸಕರು ಏನ್ ಹೇಳ್ತಾರೆ ಸರ್ ಅದ್ರ ಬಗ್ಗೆ?
ಅವ್ರೇನು ಹೇಳೇ ಇಲ್ಲ. ನಾನು ಅದು ನಾನು ಫಸ್ಟಿಗೆ ಅವ್ರ ಮನೆಗೆ ರೇಡ್ ಹಾಕ್ಲಿಕ್ಕೆ ಹೋದಾಗೂ ಶಾಸಕರ ಮನೆಗೆ ಹೇಳೇ ನಾನು ರೇಡ್ ಹಾಕೀನಿ,
ಹಾಂ ಸರ್.
ಎಲ್ಲ ಮಾಡೀನಿ. ಆದ್ರೆ ಏನು ಯಾರು ರೆಸ್ಪಾಂಡ್ ಮಾಡಲ್ಲ ಅಂದಾಗ ಯಾರಿಗೂ ಅಭಿವೃದ್ಧಿ ಕಡೆ ವಿಚಾರ ಇಲ್ಲ ಅಂದಂಗ ಆಗ್ಯದ ತಿಳ್ಕೊಂಡಿನಿ ಅಷ್ಟೇ.
ಹಾಂ ರೀ. ಹಾಂ.
ಒಟ್ಟಾರೆಯಾಗಿ ಏನ್ ಹೇಳ್ತೀರಿ ಸರ್, ನಿಮ್ಮನ್ನ ತುಳಿಯೋಕೆ ಪ್ರಯತ್ನ ಪಡ್ತಿದಾರ?
100ಕ್ಕೆ 100.
ಹಾ ಸರ್.
100ಕ್ಕೆ 100.
Okay sir.
ಇದ್ರಾಗ ಏನ್ ಡೌಟ್ ಅದ ನಿಮ್ಗೆ?
ಇಲ್ಲ ಸರ್.
ಹಾ?
Okay sir.
Sindagi ಮಂದಿನೇ ಮಾತಾಡಕತ್ತಾರ ಅಂದ್ಬಳಕ್ ನಾನೇನ್ ಹೇಳುದು ಸರ್?
ಹಾ ಸರ್.
ತುಳಿಲಿಕ್ಕೆ ಪ್ರಯತ್ನ ಮಾಡಕತ್ತೀನಿ ಈಗ.
ಹಾ sir. Okay sir, thank you.
ಇನ್ನು ಹೆಚ್ಚಿನ ಬ್ರೇಕಿಂಗ್ ಹಾಗೂ ನೈಜ ನಿಖರ ಸುದ್ದಿಗಾಗಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.